ನಮಸ್ಕಾರ, ಈ ಸಂಚಿಕೆಗೆ ತಮಗೆ ಸ್ವಾಗತ. ಧೃತರಾಷ್ಟ್ರನಿಗೆ ಮೈತ್ರೇಯ ಮಹರ್ಷಿಗಳು ಈ ಕಿರ್ಮೀರ ವಧೆಯ ಬಗ್ಗೆ ಏನು ಹೇಳಲಿಲ್ಲ, ನೀನು ವಿದುರನನ್ನು ಕೇಳು ಎಂದು ಹೇಳಿ ಹೋಗಿಬಿಟ್ಟರು. ನಂತರ ಧೃತರಾಷ್ಟ್ರ ವಿದುರನನ್ನು ಕರೆಸಿದ. ಕರೆಸಿ ಭೀಮ ಹೇಗೆ ಈ ಕಿರ್ಮೀರ ರಾಕ್ಷಸನನ್ನು ಕೊಂದ ಅದನ್ನು ವಿವರವಾಗಿ ಹೇಳು ಎಂದ. ಆಗ ವಿದುರ ಹೇಳಿದ, ಮಹಾರಾಜ, ನಾನು ಕಾಮ್ಯಕ ವನಕ್ಕೆ ಹೋಗಿದ್ದಾಗ ನನಗೆ ಆ ವಿಷಯ ತಿಳಿಯಿತು, ಅದನ್ನೇ ನಾನು ನಿಮಗೆ ಹೇಳುತ್ತೇನೆ. ಮಹಾರಾಜ, ಪಾಂಡವರು ಇಲ್ಲಿ ಜೂಜಿನಲ್ಲಿ ಸೋತರಷ್ಟೇ. ಸೋತ ನಂತರ ಅವರು ಮೂರು ಹಗಲು ಮೂರು ರಾತ್ರಿ ಪ್ರಯಾಣ ಮಾಡಿ ಕಾಮ್ಯಕ ವನವನ್ನು ತಲುಪಿದರು. ಅದನ್ನು ಪ್ರವೇಶಿಸುವುದರಲ್ಲಿ ಇದ್ದರು. ಆಗ ನಡುರಾತ್ರಿಯಾಗಿ ಹೋಗಿತ್ತು. ಆ ಕಾಮ್ಯಕ ವನದಲ್ಲಿ ಒಬ್ಬ ಮಹಾಬಲಿಷ್ಠ ಬಲಶಾಲಿ ರಾಕ್ಷಸನಿದ್ದ. ಅವನ ಹೆಸರು ಕಿರ್ಮೀರ ಎಂದು. ಆ ಕಿರ್ಮೀರ ನೋಡುವುದಕ್ಕೆ ಕರಿ ಮೋಡದ ಹಾಗೆ ಇದ್ದ. ಅವನ ಕೂದಲುಗಳು ನಿಮಿರಿ ನಿಂತಿರುತ್ತಿದ್ದವು. ಅವನ ಬಾಹುಗಳು ಬಹಳ ಉದ್ದವಾಗಿದ್ದವು. ಜೊತೆಗೆ ನಖಗಳು ಅಂದರೆ ಉಗುರುಗಳು ಬಹಳ ಹರಿತವಾಗಿದ್ದವು. ಮಹಾರಾಜ, ಅವನ ಕಣ್ಣುಗಳು ಕೆಂಡವನ್ನೇ ಉಗುಳುತ್ತದೇನೋ ಎನ್ನುವಂತೆ ಇರುತ್ತಿದ್ದವು. ಅವನು ಆಗಾಗ ಅವಡು ಕಚ್ಚುತ್ತಿದ್ದ, ವಿಚಿತ್ರವಾಗಿ ಸಿಡಿಲಿನಂತೆ ಆರ್ಭಟಿಸುತ್ತಿದ್ದ. ಆ ಸಿಡಿಲಿನಂತಹ ಆರ್ಭಟಕ್ಕೆ ಹೆದರಿ ಈ ಜಿಂಕೆಗಳು, ತೋಳಗಳು, ಹುಲಿಗಳು, ಇನ್ನಿತರ ಪ್ರಾಣಿಗಳು ದಿಕ್ಕಾಪಾಲಾಗಿ ಕಂಗೆಟ್ಟು ದಿಕ್ಕೇ ಗೊತ್ತಿಲ್ಲದೆ ಹೋಗ್ ಓಡಿ ಹೋಗುತ್ತಿದ್ದವು. ಬಳ್ಳಿಗಳು ಸಹ ಆ ಮರವನ್ನು ಇವನ ಹೆದರಿಕೆಗೆ ಇನ್ನಷ್ಟು ಬಿಗಿಯಾಗಿ ಅಪ್ಪಿಕೊಳ್ಳುತ್ತದೇನೋ ಎನಿಸುವಂತೆ ಇವನು ಭಯಂಕರನಾಗಿದ್ದ ಮಹಾರಾಜ. ಇವನಿಗೆ ರಾಕ್ಷಸರ ಮಾಯಾವಿದ್ಯೆ ಸಹ ಸಹಜವಾಗಿಯೇ ಬಂದಿತ್ತು. ಈ ಕಿರ್ಮೀರ ಒಂದು ಕೊಳ್ಳಿಯನ್ನು ಹಿಡಿದು ಬರುತ್ತಲಿದ್ದ. ಆಗ ಪಾಂಡವರು ಈ ಕಾಮ್ಯಕ ವನವನ್ನು ಪ್ರವೇಶಿಸುವುದನ್ನು ದೂರದಿಂದಲೇ ನೋಡಿದ. ಅವನು ತನ್ನ ಮಾಯಾವಿದ್ಯೆಯನ್ನು ಆಗ ಪ್ರಯೋಗಿಸಿದ. ಅವನ ಮಾಯಾವಿದ್ಯೆಯಿಂದ ಇಡೀ ಭೂಮಿಯಿಂದ ಆಕಾಶಕ್ಕೆ ಧೂಳು ಕವಿದುಕೊಂಡಿತು, ನಕ್ಷತ್ರಗಳೇ ಕಾಣಿಸದಂತೆ ಆಗಿ ಹೋಯಿತು. ಆಗ ಈ ಧೌಮ್ಯ ಮುನಿಗಳು, ಪಾಂಡವರ ಗುರುಗಳು, ಅವರು ಒಂದಷ್ಟು ಮಂತ್ರಗಳನ್ನು ಹೇಳಿ ಆ ಮಾಯಾವಿದ್ಯೆಯನ್ನು ಹೋಗುವಂತೆ ಮಾಡಿದರು. ಆಗ ಈ ರಾಕ್ಷಸ ಅವರ ಎದುರಿಗೆ ಸ್ವಲ್ಪ ದೂರದಲ್ಲಿ ಕಾಣಿಸಿಕೊಂಡ.
ಅದನ್ನು ನೋಡಿ ಅಲ್ಲಿಯವರೆಗೆ ದ್ರೌಪದಿ ಒಬ್ಬ ರಾಕ್ಷಸನನ್ನು ನೋಡಿರಲಿಲ್ಲ. ಅವಳಿಗೆ ಅತ್ಯಂತ ಭಯವಾಗಿ ಹೋಗಿತ್ತು. ಅವಳು ಭಯ ವಿಹ್ವಲಳಾಗಿ ಕಣ್ಣುಗಳನ್ನು ಮುಚ್ಚಿಕೊಂಡಳು. ಅವಳಿಗೆ ಪಾಂಡವರು ಎಲ್ಲರೂ ಸಾಂತ್ವನ ಹೇಳಿ ಅವಳನ್ನು ತಮ್ಮ ಹಿಂದೆಯೇ ಉಳಿಸಿಕೊಂಡರು. ಯುಧಿಷ್ಠಿರ ಶಾಂತವಾಗಿಯೇ ಇದ್ದ. ಯುಧಿಷ್ಠಿರ ಶಾಂತವಾಗಿಯೇ ಆ ರಾಕ್ಷಸನನ್ನು ಕುರಿತು ನುಡಿದ, ನೀನು ಯಾರು, ಯಾರ ಕಡೆಯವನು, ನಮ್ಮಿಂದ ಏನಾಗಬೇಕು ಎಂದ. ಆಗ ಆ ಕಿರ್ಮಿ ಕಿರ್ಮೀರ ರಾಕ್ಷಸ ಹೇಳಿದ, ನಾನು ಕಿರ್ಮೀರ ಎಂದು ಪ್ರಸಿದ್ಧನಾದ ರಾಕ್ಷಸ, ಈ ವನ ನನ್ನದು. ಇಲ್ಲಿಗೆ ಬರುವುದಕ್ಕೆ ಎಲ್ಲರೂ ಹೆದರುತ್ತಾರೆ. ಗೋಪಾಲಕರಾಗಲಿ, ಮುನಿಗಳಾಗಲಿ, ಯಾವುದೇ ಮನುಷ್ಯರಾಗಲಿ ರಾತ್ರಿಯ ಹೊತ್ತು ಇಲ್ಲಿಗೆ ಬರುವುದಿಲ್ಲ. ಏಕೆಂದರೆ ಬಂದವರೆಲ್ಲರೂ ನನ್ನ ಆಹಾರವಾಗಿ ಹೋಗುತ್ತಾರೆ. ನಾನು ಅವರನ್ನು ಬಡಿದು ಕೊಂದು ತಿನ್ನುತ್ತೇನೆ. ಈಗ ನೀವು ನನ್ನ ಅದೃಷ್ಟದಿಂದ ಆಹಾರವಾಗಿ ಬಂದಿದ್ದೀರಿ. ನಾನು ನಿಮ್ಮನ್ನೂ ಸಹ ಕೊಲ್ಲುತ್ತೇನೆ. ಆದರೆ ಕುತೂಹಲದಿಂದ ಕೇಳುತ್ತಿದ್ದೇನೆ, ನೀವು ಯಾರು ಎಂದ ಕಿರ್ಮೀರ. ಯುಧಿಷ್ಠಿರ ಅಷ್ಟೇ ಶಾಂತನಾಗಿ ತನ್ನ ಕುಲಗೋತ್ರಗಳನ್ನು ಹೇಳಿದ. ಅವನು ಹೇಳಿದ, ರಾಕ್ಷಸ, ನೀನು ಪಾಂಡು ಮಹಾರಾಜರ ಹೆಸರನ್ನು ಕೇಳಿರಬಹುದು. ಆ ಪಾಂಡುರ ಮಹಾರಾಜರ ಪುತ್ರ ನಾನು. ನನ್ನ ಹೆಸರು ಯುಧಿಷ್ಠಿರ ಎಂದು. ಈಕೆ ನನ್ನ ಧರ್ಮಪತ್ನಿ ದ್ರೌಪದಿ. ಇವರು ನನ್ನ ಸಹೋದರರು ಭೀಮಸೇನ, ಅರ್ಜುನ, ನಕುಲ, ಸಹದೇವ. ನಾನು ನನ್ನ ರಾಜ್ಯವನ್ನು ಪರಾಧೀನ ಮಾಡಿದೆ, ಅಂದರೆ ಕಳೆದುಕೊಂಡು ಬಿಟ್ಟಿದ್ದೇನೆ. ವನವಾಸಕ್ಕೆ ಎಂದು ಬಂದಿದ್ದೇನೆ. ನಾನು ಈ ವನಕ್ಕೆ ವನವಾಸವನ್ನು ಕಳೆಯಲು ಬಂದಿದ್ದೇನೆ ಎಂದು ನುಡಿದ. ಆಗ ಕಿರ್ಮೀರ ಗಹಗಹಿಸಿ ನಕ್ಕ. ಅವನಿಗೆ ಅಪರಿಮಿತ ಸಂತೋಷವಾಯಿತು. ಅವನು ನಕ್ಕು ಯುಧಿಷ್ಠಿರನಿಗೆ ಹೇಳಿದ, ಎಲೈ ಮನುಜ, ನನಗೆ ಇಂದು ಬಹಳ ಆನಂದವಾಗಿದೆ. ನನಗೆ ಇಂದೇ ಮಹಾ ಸುದಿನ. ಏಕೆಂದರೆ ಆ ಭೀಮಸೇನ ಬಂದಿದ್ದಾನೆ ಎಂದು ಕೇಳಿದ ಮೇಲೆ ನನಗೆ ಬಹಳ ಸಂತೋಷವಾಯಿತು. ಈ ಭೀಮಸೇನನೇ ನನ್ನ ಸಹೋದರ ಬಕಾಸುರನನ್ನು ವೈತ್ರಕೀಯ ವನದಲ್ಲಿ ಸಂಹರಿಸಿದ್ದ. ಬಕಾಸುರನನ್ನು ನೋಡಿದರೆ ಈ ಭೀಮಸೇನ ಅಷ್ಟು ಶಕ್ತಿಶಾಲಿಯಾಗಿ ಕಾಣುವುದಿಲ್ಲ. ಇವನು ಕಪಟತನದಿಂದ ಬ್ರಾಹ್ಮಣ ವೇಷದಲ್ಲಿ ಬಂದಿದ್ದನಂತೆ. ಯಾವ ತಂತ್ರಗಾರಿಕೆಯಿಂದ ನನ್ನ ಸಹೋದರನನ್ನು ಕೊಂದನೋ ತಿಳಿಯುತ್ತಿಲ್ಲ.
ಜೊತೆಗೆ ಇವನು ನನ್ನ ಮಿತ್ರ ಹಿಡಿಂಬಾಸುರನನ್ನೂ ಕೊಂದಿದ್ದಾನೆ. ಅಷ್ಟೇ ಅಲ್ಲದೆ ಹಿಡಿಂಬೆಯ ತಂಗಿ, ಹಿಡಿಂಬಾಸುರನ ತಂಗಿ ಹಿಡಿಂಬೆಯನ್ನೂ ಸಹ ಇವನು ಅಪಹರಿಸಿಕೊಂಡು ಹೋಗಿದ್ದ. ಈ ಇವನಿಗೋಸ್ಕರ ನಾನು ಬಹಳ ಹುಡುಕುತ್ತಿದ್ದೆ. ಈಗ ಇಂದು ನಡುರಾತ್ರಿ ನಾನು ಅಂದರೆ ರಾಕ್ಷಸರು ಸಂಚರಿಸುವ ಸಮಯದಲ್ಲೇ ಇವನು ಬಂದು ನನ್ನ ಕೈಯಲ್ಲಿ ಅನಾಯಾಸವಾಗಿ ಸಿಕ್ಕಿಕೊಂಡಿದ್ದಾನೆ. ಇವನನ್ನು ಇಂದು ನಾನು ಮೊದಲು ಕೊಲ್ಲುತ್ತೇನೆ. ಇವನನ್ನು ಕೊಂದು ಇವನ ಕೊಬ್ಬಿದ ದೇಹವನ್ನು ತಿಂದು ವಾತಾಪಿಯನ್ನು ಅಗಸ್ತ್ಯ ಮಹರ್ಷಿಗಳು ಜೀರ್ಣಿಸಿಕೊಂಡಿದ್ದಾರಲ್ಲ, ಆ ರೀತಿ ನಾನು ಜೀರ್ಣಿಸಿಕೊಳ್ಳುತ್ತೇನೆ. ಇವನ ರಕ್ತದಿಂದ ಬಕಾಸುರ ಮತ್ತು ಹಿಡಿಂಬಾಸುರ ಇವರಿಬ್ಬರ ಋಣವನ್ನು ಇಂದು ನಾನು ತೀರಿಸುತ್ತೇನೆ ಎಂದು ಕಿರ್ಮೀರ ನುಡಿದ. ಆಗ ಯುಧಿಷ್ಠಿರ ಇದು ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಎಂದು ಹೇಳುತ್ತಲಿದ್ದ. ಭೀಮಸೇನ ಕಣ್ಣುಗಳು ಕೆಂಪಡರಿ ತಕ್ಷಣ ಮುನ್ನುಗ್ಗಿದ್ದ. ಪಕ್ಕದಲ್ಲೇ ಇದ್ದ ಒಂದು ಬೃಹತ್ತಾದ ಮರವನ್ನು ಬೇರು ಸಮೇತ ಕಿತ್ತ. ಅದನ್ನು ಎರಡು ಬಾರಿ ನೆಲಕ್ಕೆ ಬಡಿದ. ಅದರಲ್ಲಿದ್ದ ಎಲೆಗಳು, ಈ ಸಣ್ಣ ಪುಟ್ಟ ರೆಂಬೆಗಳು ಸಹ ಉದುರಿ ಹೋದವು. ಅದನ್ನು ಅವನು ಅದನ್ನು ಮಾಡಬೇಕಾದರೆ ಅರ್ಜುನ ಆಗಲೇ ಗಾಂಡೀವದ ಹೆದೆಯೇರಿಸುತ್ತಿದ್ದ. ಭೀಮ ಅವನಿಗೆ ನಿಲ್ಲು ಅರ್ಜುನ, ಏನು ಬೇಡ ಎಂದು ನುಡಿದ. ಆ ಮರವನ್ನೇ ಆಯುಧವನ್ನಾಗಿ ನುಡಿದು ಆ ರಾಕ್ಷಸನತ್ತ ವಾಯು ವೇಗದಿಂದ ಧಾವಿಸುತ್ತಾ ಆ ಮರವನ್ನು ಇಂದ್ರ ಹೇಗೆ ವಜ್ರಾಯುಧವನ್ನು ಎಸೆಯುತ್ತಾನೋ ಆ ರೀತಿಯಲ್ಲಿಯೇ ಆ ರಾಕ್ಷಸನ ತಲೆಯ ಮೇಲೆ ಹೊಡೆದ. ಆ ರಾಕ್ಷಸನಿಗೆ ಕಿಂಚಿತ್ತೂ ಏನೂ ಆಗಲಿಲ್ಲ. ಆ ರಾಕ್ಷಸ ತನ್ನ ಕೈಯಲ್ಲಿದ್ದ ಕೊಳ್ಳಿಯನ್ನೇ ದಗದಹಿಸುತ್ತಿತ್ತು. ಆ ಕೊಳ್ಳಿ ಅದನ್ನೇ ಮಿಂಚಿನಂತೆ ಅದನ್ನು ಭೀಮನ ಕಡೆಗೆ ಎಸೆದ. ಭೀಮ ತನ್ನ ಎಡಗಾಲಿನಿಂದ ಅದನ್ನು ಒದ್ದು ಮತ್ತೆ ಮಹಾರಾಕ್ಷಸನ ಮೇಲೆ ಬೀಳುವಂತೆ ಮಾಡಿದ. ಆ ನಂತರ ಅವರಿಬ್ಬರು ತಮ್ಮ ಅಕ್ಕಪಕ್ಕದಲ್ಲಿದ್ದ ವೃಕ್ಷಗಳನ್ನೇ ಬುಡ ಸಮೇತ ಎತ್ತುವುದು, ಅದರಿಂದ ಒಬ್ಬರನ್ನೊಬ್ಬರು ಹೊಡೆಯುವುದು, ಹೀಗೆ ಮಾಡಿದರು. ಅದು ಯಾವ ರೀತಿ ಇತ್ತು ಅಂದರೆ ಎರಡು ಮದಗಜಗಳು ಹೋರಾಡುವಂತೆ ಇತ್ತು. ಆದರೆ ಆ ಮರಗಳು ಯಾವ ರೀತಿ ಇತ್ತು ಅಂದರೆ ಈ ಆನೆಗಳ ಮೇಲೆ ಕಮಲದ ದಂಟನ್ನು ಹೊಡೆದರೆ ಹೇಗೆ ಮುರಿದು ಹೋಗುತ್ತದೆ, ಹಾಗೆ ಆ ಮರಗಳು ಇವರಿಬ್ಬರ ಮೇಲೆ ಬಿದ್ದು ಅವು ಮರದ ದಿಮ್ಮಿಗಳಾಗಿ ಮುರಿದುಕೊಂಡು ಬೀಳುತ್ತಿದ್ದವು. ಆ ಯುದ್ಧ ವಾಲಿ ಸುಗ್ರೀವರ ಯುದ್ಧವೇನೋ ಎನ್ನುವಂತೆ ಇತ್ತು. ಹೀಗೆ ಅವರಿಬ್ಬರು ಹೊಡೆದಾಡುತ್ತಿದ್ದರು. ಒಂದಷ್ಟು ಕ್ಷಣದಲ್ಲಿ ಅಲ್ಲಿ ಸುತ್ತಮುತ್ತ ಇದ್ದ ಒಂದಷ್ಟು ಅರಣ್ಯ ಪ್ರದೇಶ ಬರಿದಾಗಿ ಹೋಗಿ ಬಟ ಬಯಲಾಗಿ ಹೋಯಿತು. ಆ ರಾಕ್ಷಸ ನಂತರ ಒಂದು ಬಂಡೆಗಲ್ಲನ್ನು ತೆಗೆದುಕೊಂಡು ಭೀಮನ ಮೇಲೆ ಎಸೆದ. ಭೀಮ ಅದನ್ನು ನಿವಾರಿಸಿಕೊಳ್ಳುವಷ್ಟರಲ್ಲಿ ಅವನು ಬಂದು ಭೀಮನ ಸೊಂಟವನ್ನು ಹಿಡಿದುಕೊಂಡ. ಭೀಮ ಅದರಿಂದ ಬಿಡಿಸಿಕೊಂಡ. ನಂತರ ಅವರ ಮಲ್ಲಯುದ್ಧಕ್ಕೆ ಶುರುವಾಯಿತು. ಅವರು ಅಂಗೈಗಳಿಂದ ಇನ್ನೊಬ್ಬರ ಎದೆಗೆ ಪ್ರಹಾರ ಮಾಡುವುದೇ, ಮುಷ್ಟಿ ಕಟ್ಟಿ ಮತ್ತೊಬ್ಬರ ಬೆನ್ನಿಗೆ ಗುದ್ದುವುದೇನು, ಅವರನ್ನು ಕೆಳಗೆ ಬೀಳಿಸಲು ಪ್ರಯತ್ನಿಸುವುದೇನು, ಹೀಗೆ ಒಂದು ಮಹಾಯುದ್ಧ ಅವರಿಬ್ಬರ ಮಧ್ಯೆ ಆಯಿತು. ಅವರು ತೊಡೆಗಳನ್ನು ತಟ್ಟುತ್ತಿದ್ದರೆ ಈ ಬಿದಿರು ಮೆಳೆ ಮೆಳೆಗಳು ಸೀಳಿದಂತಹ ಶಬ್ದ ಕೇಳಿಸುತ್ತಿತ್ತು. ಆ ರೀತಿಯ ಭಯಂಕರ ವಾತಾವರಣ ಅಲ್ಲಿ ಇತ್ತು. ಆದರೆ ಭೀಮ ಕಡೆಗೆ ಅವನನ್ನು ಸೊಂಟ ಸೊಂಟವನ್ನು ಅವನ ಬಾಹುಗಳಿಂದ ಸುತ್ತಿ ಅವನನ್ನು ಎತ್ತಿ ಒಂದಷ್ಟು ದೂರಕ್ಕೆ ಒಗೆದ. ಅವನು ಬಿಸಾಡಿದ ನಂತರ ಆ ರಾಕ್ಷಸನಿಗೆ ದಣಿವಾಗತೊಡಗಿತು, ಸ್ವಲ್ಪ ಶಕ್ತಿಗೊಂದಿದ. ಅದನ್ನು ನೋಡಿ ಭೀಮ ಮತ್ತೆ ಅವನ ಸೊಂಟಕ್ಕೆ ಬಾಹುಗಳನ್ನು ಸುತ್ತಿ ಅವನ್ ಅವನನ್ನು ಗಿರಗಿರನೆ ಮೇಲೆತ್ತಿ ತಿರುಗಿಸಿದ. ಆ ರಾಕ್ಷಸ ನಗಾರಿಯಂತಹ ಶಬ್ದವನ್ನು ಮಾಡತೊಡಗಿದ. ಅವನನ್ನು ನೆಲಕ್ಕೆ ಅಪ್ಪಳಿಸಿದ. ನಂತರ ತನ್ನ ಮೊಳಕಾಲ ಮೇಲೆ ಅವನನ್ನು ಇಟ್ಟು ಆ ರಾಕ್ಷಸನನ್ನು ಮುರಿದು ಬಿಟ್ಟ. ಆ ರಾಕ್ಷಸ ಜೋರಾಗಿ ಆಕ್ರಂದನವನ್ನು ಮಾಡಿದ. ಭೀಮ ಅವನಿಗೆ ಹೇಳಿದ, ಇನ್ನು ನೀನು ಯಮಸದನಕ್ಕೆ ಹೋಗುತ್ತೀಯೇ, ನಿನಗೆ ಹಿಡಿಂಬಾಸುರನಾಗಲಿ ಬಕಾಸುರನಾಗಲಿ ಅವರನ್ನು ಕಣ್ಣೀರನ್ನು ಒರೆಸುವ ಪ್ರಮೇಯವೇ ಬರುವುದಿಲ್ಲ ಎಂದು ಹೇಳಿ ಅವನನ್ನು ತಿರುಗಿಸಿ ಅವನನ್ನು ಜೋರಾಗಿ ನೆಲಕ್ಕೆ ಬಿಸುಟಿದ. ಆಗ ಅವನ ಪ್ರಾಣ ಹೊರಟು ಹೋಯಿತು. ಭೀಮ ಹಾಗೆ ಮಾಡುತ್ತಿದ್ದಂತೆ ದ್ರೌಪದಿ ಸಮೇತ ಪಾಂಡವರೆಲ್ಲರೂ ಬಂದು ಭೀಮನಿಗೆ ಪ್ರಶಂಸೆ ಮಾಡಿದರು, ಹೊಗಳಿದರು, ಸ್ತು ಸ್ತುತಿಸಿದರು. ನಂತರ ಈ ದ್ರೌಪದಿಯು ಶಾಂತಚಿತ್ತಳಾದಳು, ಭಯದಿಂದ ಮುಕ್ತಳಾದಳು. ಇಡೀ ಅರಣ್ಯವೇ ಈ ಕಿರ್ಮೀರ ರಾಕ್ಷಸನ ಭಯದಿಂದ ಮುಕ್ತವಾಯಿತು. ಆ ಆ ತದನಂತರ ಪಾಂಡವರು ಆ ವನವನ್ನು ಪ್ರವೇಶಿಸಿದರು. ಈ ವಿವರಗಳನ್ನೆಲ್ಲ ವಿದುರ ಧೃತರಾಷ್ಟ್ರನಿಗೆ ಹೇಳಿದ. ಮಹಾರಾಜ, ಈ ರೀತಿ ಆ ಬಲಶಾಲಿ ಭೀಮ ಅಮಾನುಷ ಶಕ್ತಿಯನ್ನು ಹೊಂದಿದವನು. ಅವನು ಈ ಕಿರ್ಮೀರ ಮಹಾಬಲಶಾಲಿ ರಾಕ್ಷಸನನ್ನು ವಧೆ ಮಾಡಿದ.
ನಾನು ಈ ವಿಷಯವನ್ನು ಪಾಂಡವರ ಹತ್ತಿರ ಹೋದಾಗ ಅಲ್ಲಿ ಸುತ್ತುವರೆದಿದ್ದ ಬ್ರಾಹ್ಮಣರಿಂದ ಈ ವಿಷಯವನ್ನು ಕೇಳಿ ತಿಳಿದುಕೊಂಡೆ. ನಾನು ಆ ಕಾಡಿಗೆ ಹೋಗುವಾಗ ಅಲ್ಲಿ ಈ ಕಿರ್ಮೀರನ ಬೃಹದಾಕಾರದ ಶರೀರ ಬಿದ್ದಿತ್ತು, ಅದನ್ನು ನೋಡಿದೆ ಎಂದು ಹೇಳಿದ. ಇದನ್ನು ಕೇಳಿದ ನಂತರ ಧೃತರಾಷ್ಟ್ರನಿಗೆ ಮತ್ತೆ ಚಿಂತೆಯಾಯಿತು. ಅವನು ಈ ಭೀಮನ ಶೌರ್ಯ, ಪರಾಕ್ರಮ, ತನ್ನ ಮಗ ದುರ್ಯೋಧನನಿಗೆ ಬಗ್ಗೆ ಅವನು ಮಾಡಿದ ಪ್ರತಿಜ್ಞೆಗಳು ಇವೆಲ್ಲವೂ ನೆನಪಾಗಿ ಧೃತರಾಷ್ಟ್ರ ಚಿಂತಾಕ್ರಾಂತನಾಗಿ ಅಲ್ಲಿಂದ ಎದ್ದು ಹೋದ. ಇತ್ತ ಪಾಂಡವರನ್ನು ನೋಡಲು ಕಾಮ್ಯಕ ವನಕ್ಕೆ ಈ ಅಂಧಕರು, ವೃಷ್ಣಿಗಳು, ಕೇಕೆಯ ಸಹೋದರರು, ಕೃಷ್ಣ ಎಲ್ಲರೂ ಸಹ ಬಂದರು. ಅವರನ್ನು ಮಾತನಾಡಿಸಿಕೊಂಡು ಹೋದರು. ಆಗ ಏನಾಯಿತು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ. ನಮಸ್ಕಾರ.